ಶಿವಮೊಗ್ಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ರೈಲ್ವೆ ಕ್ಷೇತ್ರದಲ್ಲಿ ಇರ್ಬೋದು, ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಇರ್ಬೋದು, ಈ ರೀತಿ ಅನೇಕ ಯೋಜನೆಗಳನ್ನ ಕೊಡುವಂತ ಪ್ರಯತ್ನ ಮಾಡಿದೆ. ಅದಕ್ಕೆ ವಿಶ್ವಾಸ ಇದೆ, ಈ ಬರುವಂತ 4-5 ವರ್ಷ ನಮ್ಮ ಶಿವಮೊಗ್ಗ ಕ್ಷೇತ್ರದ ಅನೇಕ ಶಾಶ್ವತ ಸಮಸ್ಯೆಗಳನ್ನ ಪರಿಹಾರ ಹುಡುಕುವಂತ ದಿಕ್ಕಿನಲ್ಲಿ ಇರ್ಬೋದು, ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಪ್ರವಾಸೋದ್ಯಮಕ್ಕೆ ಆದ್ಯತೆ ಇರ್ಬೋದು, ಈ ರೀತಿ ಮೂಲಭೂತ ಸೌಕರ್ಯಗಳೆಲ್ಲ ಕಣ್ಮುಂದಿಟ್ಟುಕೊಂಡು ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಚಿಂತನೆಯನ್ನ ಮಾಡಿದ್ವಿ.
ನೋಡ್ರಿ, ಈಗ ತಡೆಗೋಡೆ ಕಟ್ಟಿದ್ದು ಮಣ್ಣು ರಸ್ತೆ ಬರಬಾರ್ದು ಅಂತ ಹೇಳಿ ಒಂದು ಮಾಡಿದ್ದೀವಿ. ಇಡೀ ಗುಡ್ಡಕ್ಕೂ ಜರ್ದು ಈ ಕಡೆ ಬಂದರೆ ಯಾವ ತಡೆಗೋಡೆನೂ ನಿಲ್ಲದೆ ಉಳಿಯೋದಿಲ್ಲ. ಗುಡ್ಡ ಗುಡ್ಡಗಳೇ ಊರು ಊರು ತೇಲಿ ಹೋಗ್ತಾ ಇದ್ದಾವೆ. ಮೊನ್ನೆ 2 ಟ್ಯಾಂಕರ್ಗಳು 7-8 ಜನ ಎಲ್ಲ ಹೋದರು ಶಿರೂರಿನಲ್ಲಿ. ಯಾರನ್ನಾರು ಒಬ್ರಿಗೆ ತಲೆ ಕಟ್ಟೋದಲ್ಲ, ಅದು ಭ್ರಷ್ಟಾಚಾರದ್ದು ಅಂತ ಹೇಳಲ್ಲ. ಎಲ್ಲ ರೀತಿ ಚೆನ್ನಾಗಿದೆ. ಇದನ್ನು ರಾಜಕಾರಣಕ್ಕೆ ಉಪಯೋಗಿಸೋಣವರಿಗೆ ನಾವೇನು ಹೇಳೋಕ್ಕಾಗಲ್ಲ ಸರ್. ಕಟ್ಟಡನೂ ಕೂಡ ಅಷ್ಟೇ, ಎಲ್ಲ ಕಟ್ಟಡಗಳು ತುಂಬ ಚೆನ್ನಾಗಿದ್ದಾವೆ. ತೀರ್ಥಹಳ್ಳಿಯಲ್ಲಿ ಮೊನ್ನೆ 20 ಕೋಟಿ 50 ಲಕ್ಷ ರೂಪಾಯಿಗಳ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದೀವಿ. ಅದರಲ್ಲಿ ತಾಲೂಕ್ ಪಂಚಾಯಿತಿ ಕಟ್ಟಡದಲ್ಲಿ ಒಂದು ಸಣ್ಣ ವೈರ್ನಿಂದಾಗಿ ಕೆಲವು ಒಂದು ಕಡೆ ಜಿನುಗ್ತಾ ಇದೆ. ಅದು ಗೋಡೆ ಮಾತ್ರ, ಎಲೆಕ್ಟ್ರಿಕಲ್ ವೈರಿಂದಾಗಿ ಅದು ಗೋಡೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಜಿನುಗ್ತಾ ಇತ್ತು. ಅದನ್ನೇ ಬಹಳ ದೊಡ್ಡ ಮಾಡುವಂಥ ಕೆಲಸ ಏನು ನಡೆದಿದೆ. ಇವತ್ತು RCCನಲ್ಲಿ ಎಲ್ಲೂ ಲೀಕೇಜ್ ಇಲ್ಲ. ಮಲೆನಾಡಿನಲ್ಲಿ ಸಹಜವಾಗಿ RCCನಲ್ಲಿ ಲೀಕೇಜ್ ಆಗುತ್ತೆ. ಇನ್ನೂ ಕಾಂಟ್ರಾಕ್ಟ್ರು ಮತ್ತು ಇಂಜಿನಿಯರು ಹ್ಯಾಂಡ್ ಓವರ್ ಮಾಡಲ್ಲ ಬಿಲ್ಡಿಂಗನ್ನು, ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಬಿಲ್ಡಿಂಗ್, 13.5 ಕೋಟಿ ರೂಪಾಯಿ ಇದ್ದ ಬಿಲ್ಡಿಂಗು. ಹಾಗಾಗಿ ಅದು ಯಾವುದು ಕೂಡ ಈಗ ನಾನು MLA, ನಾನೇನು ಮೇಸ್ತ್ರಿ ಕೆಲಸ ಮಾಡ್ಸೋಕ್ಕಾಗುತ್ತಾ, ನಿತಿನ್ ಗಾರೆ ಹೊಡಿಸೋಕ್ಕಾಗಲ್ಲ. ಮಾಡಿದ್ದಾರೆ, ಚೆನ್ನಾಗಾಗಿದೆ ಆ ಬಿಲ್ಡಿಂಗು. ಒಂದು ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತದೆ, ಸರಿ ಮಾಡ್ತಾ ಇದ್ದಾರೆ, ಸರಿ ಮಾಡಿದ್ದಾರೆ. ನಿನ್ನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೋಗಿ ನೋಡಿದ್ದಾರೆ. ಭಾಳ ಬೇಗ ಸರಿ ಮಾಡ್ತೀವಿ. ಮಳೆ ಹೊಡಿತಾ ಇದೆ, ಮತ್ತು ಒಂದು ಕಡೆಯಿಂದ ಈರ್ಸಲು ಹೊಡಿತಾ ಇದೆ ಅದಕ್ಕೆ, ಒಂದು ಕಡೆಯಿಂದ ಅದು ಸ್ವಲ್ಪ ಗೋಡೆ ತಂಡಿ ಎಳ್ಕೊಂಡಿದೆ, ಸರಿ ಮಾಡ್ತಾರೆ.
ಏನು ಈ ಥರ ವಾತಾವರಣ ಇದೆ, ಸ್ವಾಭಾವಿಕವಾಗಿ ಮುಂಚೆ ಇತ್ತು, ಆ ಕಲ್ಚರ್ ಬರಬೇಕು, ಅದು ಏನು ಮಾಡೋದಕ್ಕಾಗೋದಿಲ್ಲ. ಮತ್ತು ಕುಸಿತ ಆಗಿರ್ತಕ್ಕಂಥದ್ದು ನ್ಯಾಷನಲ್ ಹೈವೇ ಅದನ್ನು ನೋಡಿದ್ವಿ. ಬೇರೆ ಬೇರೆದು ಕೂಡ ಎಲ್ಲ all reports I am getting, ಎಲ್ಲ ರಿಪೋರ್ಟ್ಸು ತೊಗೊಂಡು ಅದನ್ನ ಅನಲೈಸ್ ಮಾಡಿ ಮತ್ತು ಏನೇನು ಕೆಲಸ ಕಾರ್ಯಗಳಾಗಬೇಕು ಅದನ್ನು ಮಾಡ್ತಕ್ಕಂಥ ನಾನು ಜವಾಬ್ದಾರಿಯನ್ನು ನಾನು ತಗೊಳ್ತೀನಿ. ದಯವಿಟ್ಟು ಸ್ವಲ್ಪ ಮಳೆಗಾಲದಲ್ಲಿ ಜನರು ಸಹಕಾರ ಬೇಕಾಗ್ತದೆ ಸ್ವಲ್ಪ. ಇಲ್ಲ, ಹಚ್ಚೋದು ಬೇಡ ಅಲ್ಲ, ಯಾರು ಅಲ್ಲ, ಒಂದು ನಿಮಿಷ, ಅದರೊಳಗೆ ಏನಂತ ಹಾಕಿದರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ತಕ್ಷಣ ಬೇಡ ಅಂತ ಯೋಚನೆ ಮಾಡಿ.
ನೋ,
ಅಂದರೆ ನಾವು ಯಾಕೆ ಕೇಳಿಲ್ಲ ಅಂದರೆ, ನೀವು ಮೊನ್ನೆ ಸಭೆಯಲ್ಲಿ ಏನು ಹೇಳಿದ್ರಿ?
ಮಲೆನಾಡಿನಲ್ಲಿ ಸಹಜ ಅಂದ್ರೆ ನಾವು ಸಹಜ ಅಂತ ತಿಳ್ಕೊಂಡಿದ್ವಿ.
No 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 no, ನೀವು ನಾನು ಹಂಗೆ ಸಹಜವಾಗಿರ್ತದೆ, ನೀವು ಹೆಚ್ಚಲು ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ರಿ ಅಂತೇಳಿ ಹೇಳಿದೆ. ಕಳಪೆ ಕಾಮಗಾರಿಗೆ ನಾನು ಸುಮ್ಮನೆ ಇರ್ತೀನಿ ಅಂತ ಹೇಳಿ ನಾನು ಯಾವತ್ತೇನು ಭಾಷಣ ಮಾಡಲಿಲ್ಲ, ನಾನು ಮಾಡೋದು ಇಲ್ಲ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಹೈವೇ ರೋಡ್ದಿರಲಿ, ತಾಲೂಕ್ ಪಂಚಾಯತಿ ಆಫೀಸ್ದಿರಲಿ, ಅದನ್ನಾಗಲೇ ರಿಪೋರ್ಟ್ ತರಿಸೋದಕ್ಕೆ ನಾನು DC ಅವರಿಗೆಲ್ಲ ಹೇಳಿದ್ದೀನಿ. ಕಳಪೆ ಕಾಮಗಾರಿ ಯಾವುದೇ ಇದ್ದರೂ ಕೂಡ, ಯಾರೇ ಮಾಡಿದ್ರು ಕೂಡ, ಯಾರೇ ಸರ್ಕಾರದವರು ಇದ್ದರೂ ಕೂಡ, ಯಾವುದೇ ಅನುದಾನ ಇದ್ದರೂ ಕೂಡ, ಯಾವುದೇ ಪುರಸಭೆ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಇಲ್ಲ ಡಿಪಾರ್ಟ್ಮೆಂಟ್ ಇರ್ಬೋದು, ಪಬ್ಲಿಕ್ ಮನಿನ ಮಿಸ್ಯೂಸ್ ಆಗಿ ಅದರಿಂದ ಕಳಪೆ ಆಗಿದೆ, that has to be taken charge. And ಅದಕ್ಕೇನು ಏನು ಅಫಿಷಿಯಲಾಗಿ ನಾವು ಏನು ಕಾರ್ಯರೂಪಕ್ಕೆ ತರಬೇಕು ಅದನ್ನು ತರ್ತಕ್ಕಂಥದ್ದು ಹಿಂದೆ ಮುಂದೆ ನೋಡೋದಿಲ್ಲ.
ಸರ್, ಈಗ ಎಷ್ಟು ಕೋಟಿ ವೆಚ್ಚದ, ಒಂದು 2 ಕೋಟಿ 3 ಕೋಟಿ ವೆಚ್ಚದ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಅದಕ್ಕೆ ಒಂದಿಷ್ಟು ನಾರ್ಮ್ಸ್ಗಳಿದಾವೆ ಸರ್.
ನನಗೆ ಗೊತ್ತು. ಹೌದು ಹೌದು.
ಅಲ್ಲಿ ಬಿಲ್ಡಿಂಗ್ ಇದೆಯಾ ಅನ್ನೋ ಒಂದೇ ನಿಮಿಷ, ಒಂದೇ ನಿಮಿಷ ಸರ್.
See, I am not a technical person.
ಹಾಂ, ಇದು
ಇಲ್ಲಿ ಅದು ಪ್ರಾಕ್ಟೀಸ್ ಏನು ಅಂತ ಹೇಳಿದರೆ, ಬಿಲ್ ನೀವು ಏನು ತಗೊಳ್ತಾರಲ್ಲ ಅದು ಮಾಡಬೇಕು, ಸಮ್ ಕ್ವಾಲಿಟಿ ಚೆಕ್ಕಿಂಗ್ ಇದೆ ಅಂತ ಹೇಳಿ ಭಾವಿಸ್ತೀನಿ, ನನಗೆ ಗೊತ್ತಿಲ್ಲ. That is done by PWD department. ಅದಕ್ಕೆ ಒಂದು ಡಿಪಾರ್ಟ್ಮೆಂಟಿಗೆ ಯಾಕೆ ಕೊಡ್ತಾರೆ? ಈಗ ಮೊನ್ನೆ housing board, police housing ಬೋರ್ಡಿಂದ ನಾವು ಇದನ್ನು ಓಪನ್ ಮಾಡಿದ್ವಿ.
police
ಅಲ್ಲೂ ನೀರು ಬಿದ್ದಿತ್ತು ಒಳಗೆ, ಅದು ಕಿಟಕಿಯಿಂದ ಬಂದಿರೋದು, ಯಾವುದು ರೂಫಿಂದನೂ ಬಂದಿಲ್ಲ ಅದು. But even if they make mistake, because it's an government sub groups ಅದು.
ಮೇಲ್ಗಡೆಯಿಂದ ಬಂದಿರೋದು ನಾನು ನಿಮ್ಗೆ ಫೋಟೋ ಹಾಕ್ತೀನಿ ಸರ್.
ಯಾವುದು ಪೊಲೀಸ್ದ ಅಲ್ಲ, ಒಂದು ನಿಮಿಷ, ನೋ ಪ್ರಾಬ್ಲಮ್.
ಎಲ್ಲ ಹೌಸಿಂಗ್, ಹೌದು ಹೌದು, ಎಲ್ಲರೂ ಇದಾವೆ ಇದಾವೆ.
ಸಿ, ಪಬ್ಲಿಕ್
ವಿನ್ಯಾಸನ ಬದಲು ಮಾಡ್ಬೇಕು ಸರ್.
ಅದನ್ನ ಡ್ಯಾಂಪ್ ಪ್ರೂಫ್ ಹಾಕಿ ಬಿಲ್ಡಿಂಗ್ ಅದಕ್ಕಿಂತ ಪೂರ್ವದ ಫೋಟೋಸು ಮತ್ತೆ ವಿಡಿಯೋ ಇದಾವೆ.
ಏನು ಸಿ ನೋಡಿ, ಯಾರೇ ಆಗಲಿ, ನಾನು ಬೆಳಗ್ಗೆ ಮೇಕಪ್ ಹಾಕಿದರೆ ಸಾಯಂಕಾಲ ತೆಗಿಲೇಬೇಕು. ಪರ್ಮನೆಂಟಾಗಿ ಏನು ಇಟ್ಕೊಂಡು ಓಡಾಡೋಕ್ಕಲ್ಲ. ನಾನು ಫಿಲಮ್ ಇಂಡಸ್ಟ್ರಿದೆ ನಾನು ಹೇಳೋದು ಸೇಮ್ ಥಿಂಗ್. ಅಲ್ಲೂ ಕೂಡ ಏನೇ ಮೇಕಪ್ ಮಾಡಿದ್ರು ಒಂದು ದಿವಸ ಹೊರಗಡೆ ಕಂಡೇ ಕಾಣಿಸ್, ದಿನ ಮೇಕಪ್ ಮಾಡೋ ಕೆಪಾಸಿಟಿ ನಮ್ಮ ಹತ್ರ ಇರಲ್ಲ. ಸೊ don't worry, ಈ ಥರ ಏನಾದ್ರು ಗ್ರೀವೆನ್ಸ್ ನೀವೇ ಕೊಡಿ, ನಾವು ಕೊಡ್ತೀವಿ. Because ನೀವು ಕೊಡೋದು ಭಾಳ ಮುಖ್ಯ ಆಗ್ತದೆ.
ಅಂದರೆ ಫಿಲ್ಮ್ ಡೈರೆಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಯಾವುದು?
ಈ ಬಿಲ್ಡಿಂಗು ಅಷ್ಟೇ, ನೀವು ಹೇಳಿದ್ದು ಅಷ್ಟೇ.
ನಾನು ಆ ಫಿಲಮ್ ಅಂತೂ ಡೈರೆಕ್ಟರ್ ಅಲ್ಲ, ನಾನು
ಅಲ್ಲ, ಇಲ್ಲಿ ಡೈರೆಕ್ಟರ್ ಇದಾರಲ್ಲ
ಉಸ್ತುವಾರಿ ಸಚಿವನಾಗಿ ನಾನೇನು ಕೆಲಸ ಮಾಡಬೇಕು, ಸರ್ಕಾರದ ಟ್ಯಾಕ್ಸ್ ಮನಿಗೆ ರೆಸ್ಪಾನ್ಸಿಬಿಲಿಟಿ ನಂದು ಇರ್ತದೆ, ಆ ಕೆಲಸನ ನಾನು ಮಾಡ್ತೀನಿ. ಬಟ್ ಗ್ರೀವೆನ್ಸ್ನ ನೀವು ಕೊಡಿ, ನೀವೇನು
ಈಗ ಶಾಸಕರು ಒಂದ್ ಕಡೆ ಹೇಳ್ತಾರೆ ಅಭಿವೃದ್ಧಿ ಕಂಡು ಉರಿ ಅನ್ನೋದಂತ ಮಾತನ್ನು ಹೇಳಿದ್ದಾರೆ.
ಇಲ್ಲ. ಮೋಸ್ಟ್ಲಿ ಹಾಗಾದರೆ ನೀವು ನಾವು ಈ ಕಡೆ ಇದೀವಿ, ಅವರೊಬ್ಬರೇ ಆ ಕಡೆ ಇದ್ದಾರೆ. ಯಾಕೆಂದ್ರೆ ನೀವೇ ಹೇಳಿದ್ದು ಇವಾಗ ಅದು ಹಾಳಾಗಿ ಹೋಗಿದೆ ಅಂತ. ಸೊ ನಾವು ನೀವು ಒಂದು ಕಡೆಗಿದ್ದೀವಿ, ನಮ್ಮ ಕೆಲಸ ನಾವು ಮಾಡೋಣ, don't worry. ಅವ್ರಿಗೆ ಮೋಸ್ಟ್ಲಿ ನಿಮ್ಮ ಕಂಡ್ರೂ ಹೊಟ್ಟೆ ಕಿಚ್ಚಿರಬೇಕು, ಹುಷಾರಾಗಿ. ನೀವೇನು ಹುಷಾರಿರಲ್ಲ, ನೋ ಪ್ರಾಬ್ಲಮ್.
ಸರ್.
ಬಟ್ ಬರಿಬೇಕಾದ್ರೆ ಹುಷಾರಾಗಿ ಅವ್ರದ್ದು ಬರಿಬೇಕಾದ್ರೆ ನಮ್ದು ಬರಿಬೇಕಂತ ಒಂದು.
ಈಗ.